kumarswamy ಅದು ಎಂಥದ್ದು ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ, ಅದೇನೋ ಹೇಳ್ಕೊಂಡವ್ರು. ಮತ್ತೆ ಯಾವ ಕುದುರೆ ಕೊಟ್ಟಿದ್ರು ನನಗೆ? ನಾನು ಹದಿನಾಲ್ಕು ತಿಂಗಳು ಮಾಡಿರೋ ಕೆಲಸ siddramaiah ಚಾಲೆಂಜ್ ಮಾಡ್ತೀನಿ. ಈ ಹದಿನೈದು ತಿಂಗಳಲ್ಲಿ ಅವರೇನು ಮಾಡಿದ್ರು? ಸ್ವಂತ ಸರ್ಕಾರ ಇಟ್ಕೊಂಡು. ನಾನು ಹದಿನಾಲ್ಕು ತಿಂಗಳಲ್ಲಿ ಏನು ಮಾಡಿದ್ದೀನಿ? ಇವರು ಬ ಸರಿಯಾದ ರೀತಿಯ ಕೋಪ್ರೇಷನ್ ಇಲ್ಲದೆ ಓಪನ್ ಚಾಲೆಂಜ್ ಇದೆ ನನಗೆ, ಸವಾಲು ಸ್ವೀಕಾರ ಮಾಡ್ತೀನಿ, ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ನನ್ನ ಕಾಲದಲ್ಲಿ ಏನು ಕೆಲಸ ಮಾಡಿದೆ ಹದಿನಾಲ್ಕು ತಿಂಗಳು? ಅವತ್ತು ಕೇವಲ ಮೂವತ್ತೆಂಟು ಜನ ಶಾಸಕರು, ನಿಮ್ಗೆ ಸರಿಯಾದ ಬೆಂಬಲ ಇಲ್ಲ, ಏನೇ ನಡೆಸಿದ್ದೀರಿ? ಇವತ್ತು ಹೇಳ್ತಾ ಇದ್ದೀರಿ kumarswamy ಕೆಲಸನೇ ಮಾಡಲಿಲ್ಲ ಹದಿನಾಲ್ಕು ತಿಂಗಳು ಅಂತ ಹೇಳಿ. ಅದಷ್ಟೇ ಅಲ್ಲ, ಮಾತು ಮಾತಿಗೆ ನೀವು ಆ ಹೊಟ್ಟೆ ಉರಿ ಪಟ್ಟೆ ಉರಿ ಅವೇ ಅಂತವು ಅವ್ರ ಹೆಂಡ್ತಿನ ಹೊರ ಯಾರು ನೀವು ತಗೊಂಬಂದಿದ್ದೀರಿ ನಿಮ್ಮ ಹೆಂಡ್ತಿನ? ಗೌರಿತ್ವವಾಗಿ ಮನೇಲಿದ್ದವ್ರನ್ನ ಹೊರಗೆ ಬರಂಗೆ ಮಾಡ್ಕೊಂಡಿರೋರು ನೀವು ಮಾಡ್ಕೊಂಡಿರೋದು, ನಾವೆಲ್ಲ ಮಾಡಿರೋದು ವಿರೋಧ ಪಕ್ಷಗಳು. ಅವ್ರನ್ನ ಇವತ್ತು ಹೊರಗೆ ತಂದಿರತಕ್ಕಂಥದ್ದು ನಿಮ್ಗಳ ನಡವಳಿಕೆಯಿಂದ. ಯಾತಕ್ಕಿಂತ ಒಂದು ವಿಷಯಗಳನ್ನು ಜನಗಳ ಮುಂದೆ ತಪ್ಪು ಮಾಡಿ ಮಾತಾಡ್ತಿದ್ರೆ ಐಯಿಂದ ಐಯಿಂದ ಏನು ಮಾಡಿದಿರಿ? ಐಯಿಂದಾಗೆ ನೋಡಿಲ್ವ ವಾಲ್ಮೀಕಿ ನಿಗಮದ್ದು ಏನೇನು ಮಾಡಿದ್ರಿ? ಲೂಟಿ ಹೊಡೆದಿರೋದು. ಅದರಿಂದ ಇಲ್ಲಿ ಪ್ರಶ್ನೆ ಈ ಸರ್ಕಾರಕ್ಕೆ ಈಗಲೂ ಕಾಲ ಮಿಂಚಿಲ್ಲ. ಇವತ್ತೇನು ಮಳೆ ಅನಾಹುತಗಳಾಗಿದೆ, ಮುಂಗಾರಿನ ಮಳೆ ಚೆನ್ನಾಗಾಯಿತು, ತಮಿಳ್ನಾಡಿಗೆ ನೀರು ಹೋಯ್ತು, ಸಮುದ್ರಕ್ಕೆ ಹೋಯ್ತು, ಕೆರೆ ಕಟ್ಟೆಗಳು ತುಂಬಿಸ್ಲಿಲ್ಲ. ಹಲವಾರು ಭಾಗದಲ್ಲಿ mandya ದಲ್ಲಿ ರೈತರು ಬಿತ್ತನೆ ಮಾಡಲಿಲ್ಲ. ಆ ಪರಿಸ್ಥಿತಿಲಿ ಇಟ್ಟಿದ್ದೀರಿ. ಇವತ್ತು ನಾವು ಮಳವಳ್ಳಿ ಕೊನೆ ಭಾಗಕ್ಕೆ ಹೋದರೆ ಬಿತ್ತನೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಲಿಲ್ಲ, ಹೊಟ್ಲಾಕೊಳ್ಳೋಕೆ ಬಿಡಲಿಲ್ಲ, ಎಲ್ಲ ತಮಿಳ್ನಾಡಿಗೆ ನೀರು ಬಿಟ್ಟರೆ ಕೆರೆ ಕಟ್ಟೆ ತುಂಬಿಸ್ಲಿಲ್ಲ. ಇದು ನೀವು ನಡೆಸ್ತಾ ಇರ್ತಕ್ಕಂಥ ನಿಮ್ಮ ಈ ಆಡಳಿತ ಇದೆಯಲ್ಲ, ಜನಗಳು ಏನು ಹೇಳಿದಾರಲ್ಲ, ವಿರೋಧ ಪಕ್ಷದವ್ರನ್ನ ಕ್ಷಮಿಸ್ತೀರಾ ಕ್ಷಮಿಸ್ತೀರಾ ಅಂತ ಜನಗಳು ಕೇಳಿದಿರಿ. ನಮ್ಮನ್ನು ಕ್ಷಮಿಸ್ತಾರೋ ನಮ್ಮನ್ನು ಒಪ್ಕೋತಾರೋ ಆಮೇಲೆ ಜನ ತೀರ್ಮಾನ ಮಾಡ್ತಾರೆ. ನನ್ನೇನು ಮಾಡ್ತೀರಿ ಅಂತ ಕೇಳಲಿ ಜನಗಳನ್ನ ಅವ್ರು ಮೊದಲು. ಇಂಥ ಆಡಳಿತ ಕೊಡ್ತಾ ಇದ್ದೀನಿ, ನಾನು ಏನು ಮಾಡಬೇಕು, ಇಂಥ ಆಡಳಿತ ಕೊಟ್ಟು ನನ್ನ ಕ್ಷಮಿಸ್ತೀರೋ ನನ್ನ ಎತ್ತುತ್ತೀರೋ ಜನಗಳನ್ನ ಅವ್ರು ಕೇಳಬೇಕಿದನ್ನಷ್ಟೆ.
ಜಾತಿ ಜನಗಣತಿ ಈ ಸಂಪುಟದಲ್ಲಿ ಚರ್ಚೆ ಮಾಡ್ತಾರೆ.
ಇದೆಲ್ಲ ಇಷ್ಟು ದಿವಸ ಮಾಡದೇ ಇದ್ದರೆ ಈಗೇನು ಮಾಡ್ತಾರೆ? ಇವೆಲ್ಲ ರಾಜಕೀಯ ಅಷ್ಟೇ. ಬನ್ನಿ.
ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.